ನೀನು ಮಂಡಿನ ನಿನ್ ಬಿಸ್ನೆಸ್ ಆದ್ ನಂಗೆ ಬೇಕಾಗಿಲ್ಲ, ನೀನು ಮಂಡಿನ ನಿನ್ ಬಿಸ್ನೆಸ್ ಆದ್ ನಂಗೆ ಬೇಕಾಗಿಲ್ಲ. ಎಲ್ಲರೂ ಅಣ್ಣ ತಮ್ಮಂದಿರಾಗೆ ನಮ್ಮೆಲ್ಲರೂ ನಮಗೆ ಒಂದು ಮಿನಿಮಮ್ ಒಂದು 1 ಅವರ್ ಟೈಮ್ ಬೇಕು. ರೈತರ ತೊಂದರೆ ಆದ್ರೆ ನಾನು ನೋಡೋಕ್ಕಾಗಲ್ಲ, ನನಗೆ ರೈತರು ಮುಖ್ಯ. ಇವತ್ತು ನಾವು ನಿಜವಾಗ್ಲೂ ಹೇಳ್ತೀನಿ, ಮಾತಾಡೋಕೆ ಆಗ್ತಾ ಇಲ್ಲ. ಒಬ್ಬ ಮಗಳು ತಹಸೀಲ್ದಾರು, ಇನ್ನೊಬ್ರು ಡಾಕ್ಟ್ರು, ಯಾರು ಬಂದ್ರು ಪಾಪ ಊಟ ಮಾಡೋಣ, ಇರೋದ್ರಲ್ಲಿ 4 ಜನ ತಿನ್ನೋಣ ಅಂತ ನೋಡಿ. ಅವ್ರು ಯಾವಾಗ ನೋಡ್ ನೋಡ್ತಾ ಇರ್ತಾರೆ. ಅವ್ರು ನೋಡಿದ್ರೆ ನಿಜವಾಗ್ಲೂ 45 ವರ್ಷ ಇದ್ದಂಗಿದೆ. ವೇಣುಗೋಪಾಲ್ ಸರ್ ಅವರ ಗೋಪಾಲ್ ಸಹ ಕಾರ್ಯದರ್ಶಿ ಮತ್ತು ಆತ್ಮೀಯ ಬೀಳ್ಕೊಡುಗೆ ಸಮಾರಂಭಕ್ಕೆ ನಮ್ಮ AD Ravi sir ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಕಾರ್ಯದರ್ಶಿಯಾದ ಹಂಸಲೇಖ ಅವರು, ಹಂಸ ಕಲಾ ಅವರು ಆಗಮಿಸಿದ್ದಾರೆ ಮೇಡಮ್ ಅವರು. ಅದೇ ರೀತಿ ವೇಣು ಸರ್, ನಮ್ಮ ವೇಣು ಸರ್ಗೆ ಬಗ್ಗೆ ಹೇಳ್ಬೇಕಂದ್ರೆ, ಅದೇ ರೀತಿ ಅವರ ಧರ್ಮಪತ್ನಿಯಾದ ಉಮಾ ಮೇಡಮ್ ಅವರು ಆಗಮಿಸಿದ್ದಾರೆ ಮತ್ತು ಅವರ ಮಗಳಾದ ತಹಸೀಲ್ದಾರಾದ ರಶ್ಮಿ ಮೇಡಮ್ ಅವರು ಆಗಮಿಸಿದ್ದಾರೆ. ಅದೇ ಸಮಿತಿಯ ಮಾಜಿ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಅಧಿಕಾರಿ ವರ್ಗದವರು, ಎಲ್ಲ APMC ಅಧಿಕಾರಿಗಳು ಮತ್ತು ಮಂಡಿ ಮಾಲೀಕರು. ಅದೇ ರೀತಿ ಇಲ್ಲಿನ ಮುಳಬಾಗಿಲು ತಾಲೂಕಿನ ಮುಳಬಾಗಿಲು ಮಾರ್ಕೆಟಿನ ತಾಲೂಕಿನ ಎಲ್ಲಾ ಮಂಡಿ ಮಾಲೀಕರು, ಕಡಲೆಕಾಯಿ ಒಂದು ಮಂಡಿ ಮಾಲೀಕರಾಗಲಿ, ಮಾವಿನ ಮಂಡಿ ಮಾಲೀಕರಾಗಲಿ, ಟೊಮಾಟೊ ಮಂಡಿ ಮಾಲೀಕರು ಎಲ್ಲರೂ ಅಣ್ಣ ತಮ್ಮಂದಿರಾಗೆ ನಮ್ಮೆಲ್ಲರೂ. ಅದಕ್ಕೋಸ್ಕರ ಎಲ್ಲರೂ ಒಂದು ಇವತ್ತು ನಮ್ಮ ವೇಣು ಸಾರು ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿದ್ದಾರೆ. ಇದಕ್ಕೆ ಮತ್ತು ಅದೇ ರೀತಿ ನಮ್ಮ ಪತ್ರಕರ್ತರು ಮತ್ತು ಎಲ್ಲ ಸಾರ್ವಜನಿಕರು, ಮುಖ್ಯವಾಗಿ ರೈತರು ಎಲ್ರಿಗೂ ನಮಸ್ಕರಿಸ್ತಾ, ಇವತ್ತು ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ನಮ್ಮ ವೇಣು ಸರ್ ಬಗ್ಗೆ ಮಾತಾಡ್ಬೇಕಂದ್ರೆ ನಮಗೆ ಒಂದು ಮಿನಿಮಮ್ ಒಂದು 1 ಅವರ್ ಟೈಮ್ ಬೇಕು. ಯಾಕಂದ್ರೆ ಅವ್ರು ಮಾಡಿರೋ ಸೇವೆಗಳು ಹಂಗಿದೆ, ಅವ್ರು ಮಾಡ್ತಾ ಇರೋ ಸೇವೆಗಳು ನಾವು ಜೊತೆಯಲ್ಲಿ ನಾವು ಹತ್ತಿರದಲ್ಲಿದ್ದವು. ಒಂದು ರೈತರು ಫಸ್ಟ್ ರೈತರು ನಮಗೆ ರೈತರ ಬಗ್ಗೆ ಎಷ್ಟು ಇದೆ ಅಂದ್ರೆ ಯಾವುದೇ ತೊಂದರೆ ಆಗ್ಬಾರ್ದು ರೈತರಿಗೆ. ನೀವು ಮಂಡಿನ ನಿಮ್ ಬಿಸ್ನೆಸ್ ಆದ್ ನಂಗೆ ಬೇಕಾಗಿಲ್ಲ, ರೈತರ ತೊಂದರೆ ಆದ್ರೆ ನಾನು ನೋಡೋಕ್ಕಾಗಲ್ಲ, ನನಗೆ ರೈತರು ಮುಖ್ಯ ಅಂತ ಪ್ರತಿದಿನ ಹೇಳ್ತಾ ಇದ್ರು. ಕಾನೂನು ಪ್ರಕಾರ ಏನಿದೆ ನಡೆಸ್ತಾ ಇದ್ರು, ಈ ತರ ನಡೆಸ್ಬೇಕು, ಆ ತರ ನಡೆಸ್ಬೇಕು ಅಂತ. ಅದೇ ರೀತಿ ಇನ್ನೊಂದು ಕಾನೂನಲ್ಲಿ ಏನೇನು ಹೆಚ್ಚು ಕಮ್ಮಿ ಅಂದ್ರೆ ನಮ್ಗೆ ತಿಳಿಸ್ತಾ ಇದ್ರು, ಈ ತರ ಇರಬಾರ್ದು, ಈ ತರ ಆಗ್ಬಾರ್ದು ಅಂತ. ಆ ತರ ನಮ್ಗೆ ನಮ್ ಜೊತೆಯಲ್ಲಿದ್ದು ಬುದ್ಧಿ ಕಲಿಸಿ ಒಳ್ಳೆಯ ಒಂದಿಲ್ಲ. ಅವ್ರ ಮಕ್ಕಳು ಹೆಂಗೆ ಒಳ್ಳೆಯತನ ಕಲಿಸಿದಾರೆ ಹಂಗೆ ನಮ್ಮ ಮಂಡಿ ಮಾಲೀಕರು ಸಹ ಒಳ್ಳೆಯ ಒಂದು ರೂಟಲ್ಲಿ ಕರ್ಕೊಂಡ್ ಬಂದಾರೆ. ಇವತ್ತು ನಾವು ನಿಜವಾಗ್ಲೂ ಹೇಳ್ತೀನಿ, ಮಾತಾಡೋಕೆ ಆಗ್ತಾ ಇಲ್ಲ ಅಂತ ವಿಶ್ವಾಸ ಇಟ್ಕೊಂಡು ಅಧಿಕಾರ ಆಗಿ ಮುಳಬಾಗಿಲಲ್ಲಿ ಸೇವೆ ಮಾಡಿದಂತೆ ಇದು ಗೊತ್ತಾಗುತ್ತೆ ಎಷ್ಟು ಅಭಿಮಾನಿಗಳನ್ನು ಇಟ್ಕೊಂಡಿದ್ದಾರೆ ರವಿ ಸರ್ ಅಂತದ್ದು, ವೇಣು ಸರ್ ಅವರು. ಅದಕ್ಕೆ ಒಂದು ಮಾರ್ಕೆಟಲ್ಲಿ ಯಾವುದೇ ಒಂದು ಕೆಲಸ ಬೇಕಾದ್ರೂ ನಾನು ನಾಳೆ ನಾಳೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಒಂದು ಐಮ್ಯಾಕ್ಸ್ ಲೈಟ್ ಬ್ಯಾಕ್ ಸರ್ ಜಾಸ್ತಿ ನಮಗೆ ಪ್ರಾಬ್ಲಮ್ ಇದೆ, ಇಮಿಡಿಯೇಟ್ಲಿ ಒಂದು ಜೆಟ್ಪಿಗೆ ಹೋಗಿ ಬೋರ್ಡ್ಗೆ ಹಾಕಿ ಇಮಿಡಿಯೇಟ್ಲಿ ಹಾಕಿದ್ದಾರೆ. ಒಂದು ರೋಡ್ ಬೇಕಂದ್ರೆ ಹಾಕ್ಸಿದ್ದಾರೆ, ಒಂದು ಕಾಂಪೌಂಡ್ ಬೇಕಂದ್ರೆ, ವಾಟ್ರು, ನೀವು CC camera ಏನ್ ಬೇಕಾದ್ರೂ ಸರ್ ಈ ತರ ಬೇಕು ಸರ್ ನಮ್ಗೆ ಅಂದ್ರೆ ಇಮಿಡಿಯೇಟ್ಲಿ ಮಾಡ್ಕೊಟ್ಟಿದ್ರು ನಮ್ಮ ಮಾರ್ಕೆಟಲ್ಲಿ. ನಮಗೆ ಅನೇಕ ಅಧ್ಯಕ್ಷರು ಬಂದಿದ್ದಾರೆ, ಅನೇಕ ಕಾರ್ಯದರ್ಶಿಗಳು ಬಂದಿದ್ದಾರೆ ಇಲ್ಲಿ, ಅವರು ಸಹ ಮಾಡಿದ್ದಾರೆ. ಅದೇ ಇಷ್ಟು ವಿಶ್ವಾಸದಿಂದ ಇಷ್ಟು ನಮ್ಮ ಜನರಲ್ಲಿ ರೈತರಲ್ಲಿ ಬೆಳೆಸ್ಕೊಂಡು ಒಳ್ಳೆಯ ಕೆಲಸಗಳು ಮಾಡಿದ್ದಾರೆ ನಮ್ಗೆ. ನಿಜವಾಗ್ಲೂ ಹೇಳ್ತಾ ಇದೀನಿ, ಇವತ್ತು ಅವ್ರಿಗೆ ಅವ್ನ್ ಬಿಡಕ್ಕೆ ನಮ್ಗೆ ಇದಾಗ್ತಾ ಇಲ್ಲ. ಇನ್ನೂ 10 ವರ್ಷ ಅವ್ರಿಗೆ ಒಂದು ಡ್ಯೂಟಿ ಇದ್ದಿದ್ರೆ ಚೆನ್ನಾಗಿತ್ತು ಅಂತ, ಸರ್ವಿಸ್ ಇದ್ರೆ ಚೆನ್ನಾಗಿತ್ತು ಅಂತಂದೆ. ಅಂತ ಒಂದು ಒಳ್ಳೆಯ ವ್ಯಕ್ತಿ, ಇಂಥ ವ್ಯಕ್ತಿ ನಮ್ಮ ಜೊತೆಯಲ್ಲಿ ಇವತ್ತು ಬೀಳ್ಕೊಡೆ ಕಾರ್ಯಕ್ರಮ ಆಗ್ತಾ ಇದ್ರೆ ನಿಜವಾಗ್ಲೂ ನಮ್ಗೆ ನಿಜವಾಗ್ಲೂ ಇದಾಗ್ತದೆ. ಇಂಥವ್ರು, ಇಂಥ ಅಧಿಕಾರಿಗಳು ಎಲ್ಲಾ ಕಡೆನೂ ಇದ್ರೂ ಒಳ್ಳೆ ಕೆಲಸಗಳಾಗುತ್ತೆ. ಇವತ್ತು ಅದು APMC ಯಾರ್ಡಲ್ಲಿ ಎಷ್ಟೋ ಅಂಗಡಿಗಳು ಮುಚ್ಚಿಬಿಟ್ಟಿದ್ರು. ಏನಕ್ಕೆ ಕೇಳೋ, ಸರ್ಕಾರಕ್ಕೆ ಒಂದು ದುಡ್ಡು ಬರಬೇಕು ಅಂತೇಳಿ ಎಲ್ಲಾ ಅಂಗಡಿಗಳನ್ನು ಓಪನ್ ಮಾಡೋದು, ಅದಕ್ಕೇನೋ ಕಟ್ಸೋದು, ಏನೋ ಅದು ಯಾರಿಗೊಬ್ರು ಕೊಡೋದು, ಏನೋ ಒಂಥರ ಮಾಡಿ ಎಲ್ಲದಕ್ಕೂ ಎಲ್ಲ ಅವ್ರು ಬಂದಾಗೆಲ್ಲ ನಮ್ಗೆ ಒಡ್ಡಲ್ಲಿ ಅಂಗಡಿ ರೂಮ್ ಬೇಕು ಸರ್ ಅಂದ್ರೆ ಅಂಗಡಿ ರೂಮ್ 10 ರೂಮ್, ಇಲ್ಲ 10 ರೂಮ್ ಬೇಕಾದ್ರೆ ಹಾಕ್ಸೋದು, ಇನ್ನೊಂದು ಆಫೀಸಲ್ಲಿ ಏನ್ ಬೇಕಾದ್ರೆ ಮಾಡೋದು. ಆಫೀಸಲ್ಲಿ ಒಂದು ರಿಜಿಸ್ಟರ್ ಅಲ್ಲಿ ಎಷ್ಟು ಪ್ರಾಬ್ಲಮ್ ಇದ್ರೂ ಸಹ ಒಂದು ಎಲ್ಲ ಅಧಿಕಾರಿಗಳನ್ನ ಮಾತಾಡಿ ರಿಜಿಸ್ಟರ್ ಮಾಡೋದಾಗ್ಲಿ, ಯಾವುದೇ ಒಂದು ನಾವು ಜಮೀನ್ ಬೇಕು ಅಂತ ಹೇಳಿದಾಗ 5 ಎಕರೆ ಜಮೀನ್ ಕೂಡ ಸಹ ಇವರ ಸಮುಖದಲ್ಲೇ ನಮ್ಮ ಇದಾಯ್ತು ನಮ್ಗಿನ್ನ. ಆ ತರ ಒಳ್ಳೆ ಒಳ್ಳೆ ಕೆಲಸ ಮಾಡ್ಕೊಂಡ್ ಬರ್ತಾ ಇದಾರೆ ಇವರು. ಒಂದು ಒಳ್ಳೆ ಒಂದು ಆಯುಸು ಐಶ್ವರ್ಯ ಎಲ್ಲ ಕೊಟ್ಟು ಅವರ ಕುಟುಂಬದಲ್ಲಿ ಸಂತೋಷವಾಗಿ ಇರಬೇಕು ಅಂತೇಳಿ ಇವತ್ತು ಈ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಮತ್ತು ಎಲ್ಲ ನಮ್ಮ ಎಲ್ಲ ತಾಲೂಕಲ್ಲಿ ಕೂಡ ಕೆಲಸ ಮಾಡಿದ್ದಾರೆ. ಎಲ್ಲ ತಾಲೂಕಲ್ಲಿ ಬಂಗಾರಪೇಟೆ ಆಗಲಿ, ಕೋಲಾರ ಆಗಲಿ, ಇದು ಶ್ರೀನಿವಾಸಪುರ ಆಗಲಿ, ಮುಳಬಾಗಲು ಜಾಸ್ತಿ. ಯಾಕಂದ್ರೆ ಸ್ವಂತ ಊರು, ಸ್ವಂತೂರಲ್ಲಿ ಏನೋ ಒಂದು ನನ್ನ ಮಾರ್ಕೆಟಲ್ಲಿ ಮಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು, ನನ್ನ ಹೆಸರು ಇರಬೇಕು, ನಾನು ಮಾಡಿದಾಗ ಒಳ್ಳೆ ನೋಡು, ನಮ್ಮ ಊರಲ್ಲಿ ಮುಳಬಾಗಲಲ್ಲಿ ಹುಟ್ಟಿದ್ದು, ಬೆಳೆದಿದ್ದು, ಓದಿದ್ದು, ಇಲ್ಲೇ ನಾನು ಬಂದು ಇದು ರಿಟೈರ್ಡ್ ಆಗ್ತಾ ಇದೀವಿ. ಅದಕ್ಕೋಸ್ಕರ ಇಲ್ಲಿ ಒಳ್ಳೆ ಕೆಲಸಗಳು ಮಾಡಬೇಕು ಅಂತ ಇಲ್ಲಿ ಒಳ್ಳೆ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ ನಮಗೆ. ಇದಕ್ಕೆ ಇವರು ಮೇಡಮ್ ಹೇಳಿದ್ರು, ಅಪ್ಪ ಮಾಡಿರೋಲ್ಲಿ ನಾನು 50% ಅನ್ನ ಮಾಡ್ತೀನಿ ಅಂತಲ್ಲ, ಅಪ್ಪ 100% ಮಾಡಿದರೆ ನೀವು ಅವ್ರ ಹೊಟ್ಟೆಯಲ್ಲಿ ಹುಟ್ಟಿರೋದು ನೀವು 150% ನೀವು ಮಾಡ್ತೀರಿ ಅಂತ. ಯಾಕಂದ್ರೆ ಅಷ್ಟು ಒಳ್ಳೆಯವರು, ಇಂಥ ಒಳ್ಳೆ ಕೆಲಸ ಮಾಡೋರು ಮಕ್ಕಳು ಆ ಥರ ಇದೆ. ಒಳ್ಳೆ ಮಕ್ಕಳು, ಒಬ್ಬ ಮಗಳು ತಹಸೀಲ್ದಾರು, ಇನ್ನೊಬ್ರು ಡಾಕ್ಟ್ರು, ಈ ತರ ಒಂದಿದು. ಅದು ಮಾರ್ಕೆಟ್ ಆಫೀಸಲ್ಲಿ ಕೂಡ ಸಹ ಯಾರನ್ನ ರೈತ ಬಂದೇನೋ ಟೀ ಕುಡಿ, ಕಾಫಿ ಕೊಡಿ, ಇಲ್ಲ ಊಟ ಮಾಡಿ. ನಾವು ಬಂದೇನೋ ಸಹ ಮೇಡಮ್ ಮಗಳು ಅದು ಸಾರ್ ಮಗಳು ಹೇಳ್ತಾ ಇದ್ರು, ಬಾಕ್ಸ್ ಇತ್ತು 3 ಬಾಕ್ಸ್ ಅಂತ. ಅದು ನಾ ನೋಡಿದ್ದೆ ಹತ್ರದಿಂದ, ನಾ ನೋಡಿದ್ದೆ. ಯಾರು ಬಂದ್ರೂ ಪಾಪ ಊಟ ಮಾಡೋಣ, ಇರೋದ್ರಲ್ಲಿ 4 ಜನ ತಿನ್ನೋಣ ಅಂತ ಆ ತರ ಮಾಡಿದ್ದಾರೆ. ನಮ್ಗೆ ಒಳ್ಳೆ ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ಯಾವುದೇ ಒಂದು ರೈತರಿಗೆ ತೊಂದರೆ ಆಗ್ದಿರಾ, ವ್ಯಾಪಾರಸ್ಥರಿಗೆ ತೊಂದರೆ ಆಗ್ದಿರಾ, ಈ ತರ ನೀವು ನಡ್ಕೋಬೇಕು, ಈ ತರ ಕಾನೂನಾಗಿ ನಡ್ಸ್ಕೋಬೇಕು ಅಂತೇಳಿ ನಮ್ಗೆಲ್ಲ ಒಂದು ಬುದ್ಧಿವಾದ ಹೇಳಿಸಿ, ಇವತ್ತು ಅವರಿದ್ದಾಗಿಂದ ಯಾವತ್ತೇ ಒಂದು ಕೇಸ್ ಬಂದಿಲ್ಲ ಇಲ್ಲಿಂದ. ಯಾವುದೇ ಒಂದು ಕೇಸ್ಗಳು ನಮ್ಮ ಇದಕ್ಕೋಸ್ಕರ ಹೋಗಿಲ್ಲ. ನಮ್ಮ ರವಿ ಸರ್ ಅವರು, ಹೇಳಿ ಅವರು ಬಂದು ರೈತರನ್ನ ನಾವು ಕೇಳ್ತಾ ಇರ್ತಾರೆ, ಮಂಡಿ ಮಾಲೀಕರು ಎಲ್ಲರೂ ಕೇಳ್ತಾ ಇರ್ತಾರೆ, ಏನಾಯ್ತು ಏನಪ್ಪ, ಏನು ಸರ್ ಏನು ಸರ್ ಅಂತಾರೆ. ಯಾವುದೇ ಒಂಥರ ಪ್ರಾಬ್ಲಮ್ ಬರ್ದಿರ ನಮ್ಗೆ ಹಿಂದೆ ಬರೋದು ಮುಂದೆ ಹೇಳ್ತಾರೋ, ಈ ತರ ನೀವೇನಾದ್ರು ತಪ್ಪು ನಡ್ಕೊಂಡ್ರೆ ಈ ತರ ನಿಮ್ ಕಾನೂನು ಪ್ರಕಾರ ಇದಾಗುತ್ತೆ ಅಂತೇಳಿ ನಮ್ಗೆ ಬುದ್ಧಿ ಹೇಳ್ಕೊಟ್ಟು ಒಳ್ಳೆ ಒಂದು ಹೇಳ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಇವತ್ತು ಒಳ್ಳೆಯ ದೇವರ ಆಶೀರ್ವಾದ ಇರ್ಲಿ, ನಮ್ ಜೊತೆಯಲ್ಲಿ ಯಾವಾಗ್ಲೂ ಇರ್ಬೇಕು. ನೋಡಿ, ಅವ್ರು ಯಾವಾಗ್ಲೂ ನೋಗ್ತಾ ಇರ್ತಾರೆ. ಅವ್ರು ನೋಡಿದ್ರೆ ನಿಜವಾಗ್ಲೂ 45 ವರ್ಷ ಇದ್ದಂಗಿದೆ, ನೋಡಿದ್ರೆ ಹಂಗಿರುತ್ತೆ. ಆ ತರ ಯಾವಾಗಲೂ ನಗ್ತಾ ನಗ್ತಾ ಇರ್ತಾರೆ. ನೀನ್ ಏನ್ ಮಾತಾಡೋದು ಟೆನ್ಷನ್ ತಗೊಳ್ಳಲ್ಲ, ನಗ್ತಾನೆ ಇರ್ತಾರೆ. ನೀನ್ ಏನೇನು ಮಾತಾಡಿದ್ರೆ ಆಯ್ತಪ್ಪ ನೋಡೋಣ ಬಿಡಪ್ಪ, ಮಾತಾಡ್ಬಿಡಪ್ಪ. ಆ ತರ ಒಂದು ಒಳ್ಳೆ ಒಂದು ಎತ್ಕೊಂಡು ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಮತ್ತು ಅದೇ ರೀತಿ ನಮ್ಮ ಮುಳಬಾಲಲ್ಲೋದು ಕಾನೂನು ಪ್ರಕಾರ ಮುಳಬಾಲಲ್ಲಿ ಕೂಡ ಸಹ ಒಳ್ಳೆ ಒಂದು ಮಾರ್ಕೆಟ್ಗೆ ಒಂದು ಏನ್ ಬೇಕಾದ್ರೂ ಸರ್ ಆರ್ಚ್ ಬೇಕು ಅಂತ ಹೇಳ್ತೀವಿ, ಮುಳಬಾಲ್ ಹೋಟೆಲ್ ಬೇಕು ಅಂತ ಹೇಳ್ತೀವಿ, ಯಾವ್ದು ಬೇಕಾದ್ರೂ ನಾವು ಮಾಡ್ಕೊಟ್ಟಿದ್ದಾರೆ, ಒಳ್ಳೆ ಕೆಲಸ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಆಶೀರ್ವಾದ ಇರ್ಲಿ ಅಂತೇಳಿ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ಯಾಕಂದ್ರೆ ನಿಮ್ಮ ಅಭಿಮಾನ ಗೊತ್ತಾಗುತ್ತೆ, ನೀವು ಎಷ್ಟು ಅವ್ರಿಗೆ ಅವಮಾನ ಇಟ್ಕೊಂಡು ಬಂದಿದ್ದೀರಿ, ಎಷ್ಟೊತ್ತಾದ್ರೂ ಲೇಟ್ ಆದ್ರೂ ಸಹ ಎಷ್ಟೊತ್ತು ಅವ್ರಿಗೆ ಒಂದು ಅಭಿಮಾನ ಬಂದಿದ್ದೀರಿ. ಅದಕ್ಕೋಸ್ಕರ ಅವ್ರಿಗೆ ದೇವರು ಒಳ್ಳೇದಾಗ್ಲಿ ಅಂತೇಳಿ ನಮಸ್ಕರಿಸ್ತಾ ಜೈ.